ಪ್ರೀತಿಯ ಸ್ನೇಹಿತರೆ, ಇದೇ ಬರುವ ಶುಕ್ರವಾರ ಇಪ್ಪತ್ತ ಆರರಂದು ಮತದಾನ ನಡೆಯಲಿದೆ. ಮತದಾನ ಅನ್ನುವುದು ದಾನವಲ್ಲ, ಅದು ನಮ್ಮ ಹಕ್ಕು. ಅದು ಭಿಕ್ಷೆಯಲ್ಲ, ಅದು ಜವಾಬ್ದಾರಿ. ಈ ದೇಶದ ಒಡೆಯ, ಈ ದೇಶದ ಯಜಮಾನ ಯಾರು ಅಂತ ಕೇಳಿದರೆ ಅದು ಈ ದೇಶದ ಪ್ರಜೆ. ಈ ದೇಶದ ಪ್ರತಿಯೊಬ್ಬ ನಾಗರಿಕನೂ ಕೂಡ ಈ ದೇಶದ ಯಜಮಾನ. ಅಂತಹ ಒಂದು ಉಜ್ವಲವಾದ ಅವಕಾಶವನ್ನು ನೀಡಿದಂತಹ ನಮ್ಮ ಸಂವಿಧಾನ. ಆದ್ದರಿಂದಲೇ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ಬೆಳಗಿದ ಈ ದೇಶದ ಸಾರ್ವಭೌಮತ್ವವನ್ನು ಉಳಿಸಿಕೊಳ್ಳುವ, ಈ ದೇಶದ ಅಸ್ಮಿತೆಯನ್ನು ಕಾಪಾಡುವ, ಈ ದೇಶದ ಪರಂಪರೆಯನ್ನು ಉಳಿಸಿಕೊಳ್ಳುವಂತಹ ಮಹತ್ತರವಾದ ಜವಾಬ್ದಾರಿ ನಮ್ಮ ಮೇಲಿದೆ. ಆದ್ದರಿಂದ ಈ ದೇಶದ ಆಡಳಿತ ಯಂತ್ರವನ್ನು ರೂಪಿಸುವ ಕಾರ್ಯದಲ್ಲಿ ನಾನೊಬ್ಬ ಪ್ರಮುಖ ಭಾಗವೆನ್ನುವ ರೀತಿಯಲ್ಲಿ ನನ್ನ ಹಕ್ಕು, ನನ್ನ ಕರ್ತವ್ಯ, ನನ್ನ ಜವಾಬ್ದಾರಿ ಅನ್ನುವ ರೀತಿಯಲ್ಲಿ ಮತದಾನವನ್ನು ಮಾಡಿ. ಯಾರೂ ಕೂಡ ಮತದಾನದಿಂದ ವಂಚಿತರಾಗಬೇಡಿ. ಬಲಿಷ್ಠವಾದ ರಾಷ್ಟ್ರವನ್ನು ಕಟ್ಟುವ ಕನಸಿನಲ್ಲಿ ಒಂದಾಗೋಣ, ಜೊತೆ ಸೇರೋಣ.